ಬೆಟ್ಟ ಬೆಟ್ಟಪ್ಪ, ಸಮುದ್ರದ ಅಲೆಗಳಿಗೆ ಬೆದರದ ಈ ಬೆಟ್ಟಪ್ಪ ಯಾರ ದಬ್ಬಾಳಿಕೆಗೂ ಕುಗ್ಗುವುದು ಇಲ್ಲ, ಬಗ್ಗುವುದು ಇಲ್ಲ. ಧರ್ಮ ಧರ್ಮರಾಯ, ನಾನು ನಾನು ಬಡತನದಲ್ಲಿ ಬಾಳಿದ್ದರೂ ನನಗೆ ಸಂತೋಷವಿತ್ತು. ಆದರೆ ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಹೆಂಡತಿಗೆ ಹುಷಾರಿಲ್ಲದಿದ್ದಾಗ, ಲೇ ಧರ್ಮರಾಯ, ನಾನು ನಿನ್ನನ್ನು ಕೇವಲ ಜುಜುಬಿ ಹತ್ತು ಸಾವಿರ ರೂಪಾಯಿ ಕೇಳಿದೆ ಅಂತ ನೀನು ನನಗೆ ಏನೆಂದೆ? ಏನೆಂದೆ? ಲುಚ್ಚ, ಲಪಂಗ, ಕಟುಕ, ಕುಡುಕ, ಹೆಂಡತಿಯನ್ನು ಸಾಕಲಾರದ.
ನಾಮರ್ಧ ಎಂದು ಹೇಳಿದೆಯಲ್ಲ, ಅಂದೇ ಪ್ಲಾನ್ ಮಾಡಿದೆ ಮಗನೇ ನಿನ್ನನ್ನು ಮೋಸದಿಂದ ಮುಗಿಸಬೇಕೆಂದು. ಲೇ ಧರ್ಮ, ನೀನು ನನ್ನನ್ನು ನನ್ನ ಹೆಂಡತಿಯಿಂದ ದೂರ ಮಾಡಿದರೆ ನಾನು ನಾನು ನಿನ್ನನ್ನು ನಿನ್ನ ಮಕ್ಕಳಿಂದಲೇ ದೂರ ಮಾಡಿದೆ. ಹೇಗಿದಲೇ ಮೋಸಕ್ಕೆ ಮೋಸ ಅಲ್ವೇನ್ಲೇ? ಚಮಚ ಚಮಚ ಏ ಚಮಚ ಸಂಜಾ, ಏ ಸಂಜಾ ಮಕ್ಕಳು ಅಂತೀರಿ.
ಯಾಕ ಬಾಳ ಚೀರಾಡಕತ್ತಿರಲ್ರಿ? ಯಾಕ
ಏನಂದಿ ಮಗನ? ಗಂಟ್ಲ ಹರೆ ಸುದ್ದಿಲ್ಲ ಚೀರಾಡಿದ್ರು ಯಾಕ ಚೀರಾಡಕತ್ತೀರಿ ಅಂತ ಕೇಳ್ತೀಯಲ್ಲೇ ಮಗನ? ನಾ ಎಷ್ಟು ಚೀರಾಡಿದ್ರು ಒಳಗಡೆ ಅಡ್ಗಿ ಮನ್ಯಾಗ ಏನ್ ಹರ್ಯಾಕತ್ತಿದ್ದಿ, ಏನ ಗೆಣಸ್ ಕೆರಕತ್ತಿದ್ದಿಲ್ಲ ಸಂಜೆ?
ಅಲ್ರಿ ದಣ್ಯಾರ, ನನ್ನ ಪಾಡಿಗೆ ನಾ ಸುಮ್ಮನೆ ಹಿತ್ತಲಾಗ ಸಗಣಿ ಬಸ ಕುಂತ ಕೂತಿದ್ದೆ. ನೀವು ಚಮಚ ಚಮಚ ಅಂತ ಚೀರಾಡಕತ್ತಿದ್ ನೋಡಿ, ಆ ಚಮಚ ನಿನ್ನೆ ರಾತ್ರಿ ಮನಿ ಬಿಟ್ಟು ಹೋಗ್ಯಾನ ಅಂತ ಹೇಳಕ್ ಬಂದ್ರ ನನಗ ದನಕ್ಕೆ ಬಡ್ದಂಗ್ ಬಡ್ತೀರಲ್ರಿ ದಣ್ಯಾರ.
ಏನೆಂದೆ ಚಮಚ ಮನಿ ಬಿಟ್ಟು ಹೋದ್ನ? ಲೇ ಸಂಜೆ, ಯಾಕ ಹೋದ ನನ್ನ ಮಗ?
ಅಲ್ರಿ ದಣ್ಯಾರ, ನೀವು ಆ ಕೋಳಿ ಕೇಳಿ ಮಸಾಲೆ ಏನಾರ ಮತ್ತ ಯಾಕಂತಂದ್ರ ಆ ಎಮ್ಮಿ ಬಾಲ ಹಿಡ್ಯಾವನ್ ತಗೊಂಡೋಗಿ ಕುದುರಿ ಬಾಲ ಹಿಡಿಯಕತ್ತಿದಂಗ ಆತ್ ನಿಮ್ ಬಾಳೆವ.
ಲೇ ಸಂಜೆ, ಆ ನನ್ನ ಮಗ ಚಮಚ
ಈ ದಣ್ಯಾರ, ಚಮಚ ಯಾವತ್ತಿದ್ರು ನಿಮ್ ಕೂಟಾಗನ ಇರಾವ್ರಿ, ಹೌದಲ್ಲ?
ಹಾ ಈ ನನ್ನ ಮನ್ಯಾಗ ಇದ್ರು ಅಷ್ಟೇ ಹೋದ್ರು ಅಷ್ಟ. ಯಾವತ್ತಾದ್ರೂ ತುತ್ತು ಕೂಳಿಗೋಸ್ಕರ ನನ್ನ ಅರಮನೆಗೆ ಆ ನನ್ನ ಮಗ ಬರಲೇಬೇಕು.
ಯಾಕಲೇ ಚಮಚ ಕಪಾಳಕ್ ಹೊಡೆದಿದ್ದು ನೋವಾತೇನ್ಲೇ ಮಗನ?
ನೋಡ್ರಿ ಅಲ್ರಿ, ಮಗ ದನಕ್ಕೆ ಬಡ್ದಂಗ ಬಡ್ದಾನ, ಬಡದು ನೋವಾತನು ಅಂತ ಕೇಳಾಕತ್ತಾನ ನನಗ.
ಏನಲೇ ಅದು ಒಬ್ಬನ ಗುಣ ಗುಣ ಅಂತ ಗುಣಗುಡ್ತಾ ಇದೀಯಾ?
ಏನು ಇಲ್ರಿ ದಣ್ಯಾರ, ಏನೇನು ಇಲ್ಲ. ಆ ಚಮಚ ನನ್ನ ಮಗ ಮನಿ ಬಿಟ್ಟು ಹೋದ್ರಿ ಏನತ್ತ, ಅವ್ರ ಅಪ್ಪನಂತ ಗುಮಾಸ್ತನ ಕರ್ಕೊಂಬಂದ ನಮ್ಮ ಈ ಮನ್ಯಾಗ ಇಟ್ಟಾತಂತೇಳಿ ವಿಚಾರ ಮಾಡಾಕತ್ತಿದ್ ನೋಡ್ರಿ.
ಲೇ ಸಂಜೆ, ನಾಳೆ ಸೂರ್ಯಾಸ್ತ ಆಗೋದ್ರೊಳಗಾಗಿ ಈ ನನ್ನ ಅರಮನೆಯ ಮಹಲಿಗೆ ಒಬ್ಬ ಯೋಗ್ಯ ಗುಮಾಸ್ತ ಬೇಕೇ ಬೇಕು. ಮಗನ, ನೀನೇನಾದ್ರೂ ಕರ್ಕೊಂಡು ಬಂದಿಲ್ಲ ಅಂದ್ರ ನೆನಪಿರ್ಲ?
ನೆನಪೈತ್ರಿ ದಣ್ಯಾರ, ಆಗಲಕ್ಕ ಬಿದ್ದಿದ್ದ ಇನ್ನೂ ಅರ್ಗಿಸ್ಕೊಳಕ್ ಆಗ್ವಲ್ದು ದಣ್ಯಾರ. ಒಟ್ಟು ನಾ ಈಗ ಹೋಗ್ಬೇಕ್ರಿ. ಅಲ್ರಿ ದಣ್ಯಾರ, ಈಗ ಸಂಜೆ ಆಗೈತ್ರಿ. ಈ ಸಂಜೆ ಹೊತ್ನ್ಯಾಗ ಆ ಚಮಚ ನಾ ಎಲ್ಲೆಲ್ಲಿ ಅಂತ ಹುಡ್ಕುದು ಅಂತಾನೆ. ಅದ್ರಾಗ ಇನ್ನು ಒಂದೇ ಒಂದು ತಾಸು ಬಿಟ್ನಿ ಅಂದ್ರ ಪೂರ್ತಿ ಕತೋಲ ಕಗ್ಗಲಾಕತಿ. ಅದಕ್ಕೆ ಹೆಂಗ್ ಹುಡ್ಕುದು ಅಂತ.
ಲೇ ಸಂಜೆ ಮಗನ, ಕತ್ತಲದಾಗರ ಹುಡುಕು, ಬೆಳಕಿನಾಗರ ಹುಡುಕು, ಒಟ್ಟಿನೊಳಗ ಈ ನನ್ನ ಅರಮನೆಗೆ ಒಬ್ಬ ಗುಮಾಸ್ತ ಬೇಕೇ ಬೇಕು. ತಿಳಿತೋ ಇಲ್ಲೋ?
ದಣ್ಯಾರ, ನೀವಿಷ್ಟು ಹೇಳಿದ ಮೇಲೂ ತಿಳ್ಕೊಳಕ ನನ್ನ ದೊಡ್ಡನ್ ಮಾಡ್ರೇನ್ರಿ? ತಿಳಿತ್ರಿ ದಣ್ಯಾರ, ಪಕ್ಕಾ ತಿಳಿತ. ಇವತ್ತು ನಾ ಏನಾರ ಹೋಗಿ ಆ ಚಮಚನ ಹುಡ್ಕೊಂಡು ಬಂದಿಲ್ಲ ಅಂದ್ರ ನನ್ನ ಬಾಳೆ ನಮ್ಮ ಮೈಲಾರಜ್ಜನ ಜಾತ್ರೆ ಆಗೋದಂತೂ ಗ್ಯಾರಂಟಿ ಅಂತ ಪಕ್ಕಾ ತಿಳಿದೈತ್ರಿ ದಣ್ಯಾರ. ದಣ್ಯಾರ,
ಹ್ಮ್
ನಾ ಬರ್ಲ್ರಿ ಏನ? ದಣ್ಯಾರ, ರೀ ದಣ್ಯಾರ, ನಾ ಬರ್ಲ್ರಿ ಏನ? ದಣ್ಯಾರ, ನಾ ಬರ್ಲ.
ನಮ್ಮ ಡ್ರೈವರ್ ಮುಕುಂದ ಕಾಣ್ತಾ ಇಲ್ಲ. ಮುಕುಂದ, ಏ ಮುಕುಂದ,
ಕರೆದ್ರ ದಣಿ, ಏನಾದರೂ ಕೆಲಸ ಬಿತ್ತೆ ಹೇಳಿ.
ಬಾ ಮುಕುಂದ. ಅಂದ ಹಾಗೆ ಈ ನನ್ನ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಚಮಚ ಮೂರು ನಾಲ್ಕು ದಿನಗಳಿಂದ ಈ ಮನೆಯನ್ನೇ ಬಿಟ್ಟು ಹೋಗಿದ್ದಾನೆ.
ಅದಕ್ಕ
ಅದಕ್ಕೆ ನಾ ಏನ್ ಮಾಡ್ಬೇಕು ದಣಿ?
Very simple Mukunda, very simple. ಆ ನನ್ನ ಮಗ ಎಲ್ಲಿ ಕಾಣ್ತಾನೋ ಅಲ್ಲೇ ಅವನ್ನ ತಿಳಿತಿಲ್ಲೋ?
ತಿಳಿತು ದಣಿ, ತಿಳಿತು.
ಹಾ ಮುಕುಂದ, ಅಂದ ಹಾಗೆ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಈ ವಿಷಯ ನನಗ ಮತ್ತ ನಿನಗ ಮಾತ್ರ ತಿಳಿದಿರ್ಬೇಕು, ಗೊತ್ತಾಯ್ತಾ?
ತಿಳಿತು ದಣಿ, ತಿಳಿತು. ಆ ಚಮಚ ನನ್ನ ಮಗ ಎಲ್ಲಿ ಹೋದ್ರು ನಾಳೆ ಹೊತ್ತು ಮುಳುಗೋದ್ರೊಳಗಾಗಿ ಅವನ ಕತೆ ಮುಗಿಸಿ ಬಿಡುತ್ತೇನೆ ದಣಿ. ನಾ ಇನ್ನು ಬರ್ತೀನಿ ದಣಿ.
ಇಡೀ ಜಗತ್ತೇ ನನ್ನ ಮುಷ್ಟಿ ಪಂಜರದೊಳಗೆ ಇಟ್ಟುಕೊಳ್ಳಬೇಕು ಎಂಬ ಈ ನನ್ನ ಮಹಾದಾಸೆಗೆ ಯಾರಾದರೂ ಯಾರಾದರೂ ಕಲ್ಲು ಹಾಕಿದರೆ ಅವರಿಗೂ ಇದೇ ಗತಿ. ಅಂದ ಹಾಗೆ ಇಪ್ಪತ್ತು ವರ್ಷದಿಂದ ಕಾಣೆಯಾದ ನನ್ನ ಮುದ್ದಿನ ಮಗಳು ಈಗ ಎಲ್ಲಿರಬಹುದು? ಅವಳು ಎಲ್ಲಿಯಾದರೂ ಸತ್ತಿರಬಹುದೇ? ಛೇ, ಸಾಧ್ಯವಿಲ್ಲ. ನನ್ನ ಮಗಳು ಎಲ್ಲಿ ಇರಲಿ, ಹೇಗೆ ಇರಲಿ, ಸುಖವಾಗಿರಬೇಕು, ಸುಖವಾಗಿರಬೇಕು. ಆದರೆ ಒಂದು ಮಾತಂತೂ ಸತ್ಯ, ಈ ನನ್ನ ಮುಷ್ಟಿ ಪಂಜರದೊಳಗೆ ಆ ಧರ್ಮನಾಯನ ಸಂಸಾರ ಸಿಕ್ಕು ಛಿದ್ರ ಛಿದ್ರವಾಗದಂತೆ ಮಾಡದಿದ್ದರೆ ನಾನು ನಾನು ಬೇಟೆಗಾರ ಬೆಟ್ಟಪ್ಪನೇ ಅಲ್ಲ, ಬೇಟೆಗಾರ ಬೆಟ್ಟಪ್ಪನೇ ಅಲ್ಲ.